ಊಟ ಮಾಡಿದ್ರ?
ಇಲ್ಲ ಸರ್, ಮಾಡಬೇಕು ಊಟ.
ಹಾ, ಅದು ಕಾಂಟ್ರಾಕ್ಟ್ ಅಮೌಂಟು 5,000 ಕೊಟ್ಟು ರಿನ್ಯೂವಲ್ ಮಾಡಿಸ್ಕೊಳ್ರಿ, ಅರ್ಥ ಆಯ್ತಾ?
ಹಾಂ ಸರ್. ಹಾಂ ಸರ್.
ದುಡ್ಡು ಅರ್ಜೆಂಟ್ ಆಗ್ಲಿಲ್ಲ ಅಂದ್ರು ನನ್ ನಿಧಾನ ಕೊಟ್ಟು ಪರವಾಗಿಲ್ಲ, ಬಟ್ ನನಗೆ ಕಾಸು ಕೊಟ್ಟ ಮೇಲೆ ನಾನು ಕಾಂಟ್ರಾಕ್ಟ್ ರಿನ್ಯೂವಲ್ ಮಾಡೋದು. ಅರ್ಥ ಆಯ್ತಾ?
ಸರಿ ಸರ್, ಅಡ್ಜಸ್ಟ್ ಮಾಡ್ತೀನಿ.
ಕಾಸು ಕೊಡದೆ ಅಡ್ಜಸ್ಟ್ ಗಿಡ್ಜಸ್ಟ್ ಏನೂ ಇಲ್ಲ. ನೀವು ಏನೋ ರಾಜಕೀಯ ಮಾಡಕ್ ಹೋಗ್ಬೇಡ್ರಿ, ನನ್ನ ಹತ್ರ ಏನು ನಡೆಯೋದು ಇಲ್ಲ.
ಹಾಂ.
ಅರ್ಥ ಆಯ್ತಾ? ನೀವು ದುಡ್ಡು ಕೊಡ್ದಂಗೆನೆ ಕಾಂಟ್ರಾಕ್ಟ್ ರಿನ್ಯೂವಲ್ ಮಾಡಿಸ್ಕೊಳ್ಳೋಣ, ಮತ್ತೆ ರಿನ್ಯೂವಲ್ ಆದ್ಮೇಲೆ ಕಾಂಟ್ರಾಕ್ಟ್ ಮತ್ತೆ ಮೊದ್ಲು ಹೆಂಗೆ ತರಲೆ ಮಾಡ್ತಿದ್ನೋ ಅವ್ರಿಗೆ ಮೆಂಟಲ್ ಟಾರ್ಚರ್ ಕೊಡ್ತಿದ್ನೋ ಅದೇ ತರ ಕೊಟ್ಕೊಂಡು ಹೋಗೋಣ. ಯಪ್ಪ ಯಾಮಾರಿ ಸೈನ್ ಮಾಡಿ ಕೊಟ್ಕೊಡ್ತಾನೆ, ಇನ್ನೊಂದು ವರ್ಷಕ್ಕೆ ರಿನ್ಯೂವಲ್ ಆಗುತ್ತೆ, ಆಮೇಲೆ ನಾನು ಏನ್ ಬೇಕಾದ್ರೂ ಮಾಡ್ಕೋಬಹುದು ಅಂತ ಅನ್ಕೊಂಡಿರ್ಬೋದು ನೀವು.
ಹಾಂ ಸರ್.
ಯಪ್ಪ ಯಾ ಅಂದ್ರು ನಾನು ಸೈನ್ ಮಾಡಲ್ಲ.
ಆಯ್ತು.
ಇಲ್ಲ, ಅರ್ಥ ಆಯ್ತಾ?
ಆಯ್ತು.
ಲೇಟ್ ಮಾಡಿದ್ರೆ 10,000 ಕೇಳ್ತೀನಿ.
ಹಾಂ ಸರ್.
ನಿಮ್ಗೆ 3 ರಿಂದ 4 ದಿವಸ ಟೈಮ್ ಕೊಡ್ತೀನಿ.
ಹಾಂ ಸರ್.
ಲೇಟ್ ಆದಷ್ಟು ನಿಮ್ಗೆ ತಲೆನೋವು. ಸಂಧ್ಯೆ ಅವ್ರು ಕೇಳ್ತಾರೆ, ಯಾಕೆ ನಿಮ್ದು ಕಾಂಟ್ರಾಕ್ಟ್ ರಿನ್ಯೂವಲ್ ಫಾರಂ ಇನ್ನು ತಗೊಂಡ್ ಬರ್ತಿಲ್ಲ ಅಂತ.
ಹಾಂ ಸರ್. ಹಾಂ ಸರ್.
ಅರ್ಥ ಆಯ್ತಾ? ನೀವು ಲೇಟ್ ಮಾಡಿದ್ರೆ 10,000 ಆಗುತ್ತೆ, ಇನ್ನು ಲೇಟ್ ಮಾಡಿದ್ರೆ 15,000 ಆಗುತ್ತೆ, ಅಲ್ಲಿಗೆ ಮುಗಿಯುತ್ತೆ.
ಹಾಂ ಸರ್. ಆಯ್ತು ಸರ್. ಆಯ್ತು.
ಅರ್ಥ ಆಯ್ತಾ? ಆಮೇಲೆ ನಾನೇನು ಕೇಳೋದಿಲ್ಲ, ನೀವೇನು ತರಲೆ ಮಾಡಕ್ ಹೋಗ್ಬೇಡ್ರಿ, ನನ್ಗೆಲ್ಲ ಗೊತ್ತಾಗುತ್ತೆ.
ಆಯ್ತು.
ನಾನು ತುಂಬಾನೇ ಗೌರ್ಮೆಂಟ್ ಸರ್ವಿಸ್ ಅಲ್ಲಿ ನಿಮ್ಮಂತವ್ರನ್ನ ತುಂಬಾ ಜನ ನೋಡಿದ್ದೀನಿ. ಅರ್ಥ ಆಯ್ತಾ?
ಹ್ಞೂ. ಆಯ್ತು.
ಏನು ರಾಜಕೀಯ ಮಾಡ್ಬೇಡ್ರಿ, ಏನು ತರಲೆ ಮಾಡಕ್ ಹೋಗ್ಬೇಡ್ರಿ, ನನ್ಗೆಲ್ಲ ಗೊತ್ತಾಗತ್ತೆ.
ಆಯ್ತು. ಆಯ್ತು.
ನೀವ್ ಏನೇನು ನಾಟಕ ಮಾಡ್ತೀರಾ, ಯಾವ್ಯಾವಾಗ ಎಲ್ಲೆಲ್ಲಿ ನಾಟಕ ಮಾಡ್ತೀರಾ, ಯಾರು ಫೋನ್ ಮಾಡ್ತೀರಾ, ಯಾರು ನಿಮ್ ಜೊತೆ ಸಾಥ್ ಕೊಟ್ಟವ್ರೆ, ನೀವ್ ಯಾರಿಗೆಲ್ಲ ಫೋನ್ ಮಾಡ್ತೀರಾ ಅಂತೆಲ್ಲ ನಂಗೆ ಚೆನ್ನಾಗ್ ಗೊತ್ತು.
ಹ್ಞೂ.
ನೀವೇನ್ ತಿಪ್ಪರ್ಲಾಗ ಹಾಕಿದ್ರು ನಮ್ ಕಾಂಟ್ರಾಕ್ಟ್ ನೀವು ಅಂತೂ ಫ್ರೀ ಆಗಂತೂ ಮಾಡ್ಕೊಡಲ್ಲ.
ಆಯ್ತು ಸರ್.
ಅರ್ಥ ಆಯ್ತಾ?
ಆಯ್ತು.
3 ರಿಂದ 4 ದಿವಸ, 3 ರಿಂದ 4 ದಿವಸ ಒಳಗಡೆ ಆದ್ರೆ 5,000, ಅದ್ರ ಮೇಲಾದ್ರೆ 10,000, ಅದ್ರ ಮೇಲಾದ್ರೆ 15,000.
ಹಾಂ ಸರ್. ಹ್ಞೂ.
ನಾನೊಂದು ಟೈಮ್ ಲಿಮಿಟ್ ಇಟ್ಕೊತೀನಿ ಈ ತಿಂಗಳು ಕೊನೆವರೆಗೂ, ಆಮೇಲೆ ಇಲ್ಲ.
ಹಾಂ ಸರ್. ಹ್ಞೂ.
ಇವತ್ತೆಷ್ಟು 12ನೇ ತಾರೀಕ?
ಹಾಂ ಸರ್, 12.
ಇಲ್ಲ, ಇನ್ನೊಂದು 10 ಡೇಸ್ ಟೈಮ್ ಇಟ್ಕೊತೀನಿ ಅಷ್ಟೇ.
ಹಾಂ ಸರ್.
ಆಮೇಲೆ ಏನೂ ಇಲ್ಲ, ನಾನು ಇಂಜೆಕ್ಷನ್ ರೂಮಲ್ಲಿ ಪರ್ಮನೆಂಟ್ ಆಗಿ ಕೂತ್ಕೊಂತೀನಿ.
ಆಯ್ತು ಸರ್.
ನಾನು ಅಲ್ಲಿ ಎಷ್ಟು ವರ್ಷ ಇರ್ತೀನೋ ಜವಗನಹಳ್ಳಿಯಲ್ಲಿ, ಅಷ್ಟು ವರ್ಷದವರೆಗೂ ಇಂಜೆಕ್ಷನ್ ರೂಮ್ ಎಲ್ಲದಕ್ಕೂ ಆಯ್ತು ಆಯ್ತು ಅನ್ನೋದಲ್ಲ, ಏನು ಮಾಡೋಕ್ಕಾಗಲ್ಲ ನಿಮ್ ಕೈಲಿ.
ಹಾಂ ಸರ್. ಆಯ್ತು.
ಕೊನೆವರೆಗೂ ಈಗಾಗಲೇ ಶುರುವಾಗಿದೆ ನಿಮ್ಗೆ ಫೈನಾನ್ಷಿಯಲ್ ಪ್ರಾಬ್ಲಮ್, ಈಗಾಗಲೇ ಶುರುವಾಗಿದೆ. ಸಂಬಳ ಬೇರೆ ಆಗಿಲ್ಲ, ಇಲ್ಲಿ ಮೇಲಿನಾದ ಏನು ಬೇರೆ ಇಲ್ಲ, ಇನ್ ಮುಂದೆ ಶುರುವಾಗತ್ತೆ. ಅರ್ಥ ಆಯ್ತಾ?
ಆಯ್ತು.
ನೀವು ಮಾಡಿದ ಮೊದಲನೇ ತಪ್ಪೇನ್ ಗೊತ್ತಾ? ನನ್ನ ಎದುರಾಕೊಂಡಿದ್ದು, ನನ್ನನ್ನು ಎದುರಾಕೊಂಡು ನನ್ನ ಮನಸ್ಸಿನ ನೆಮ್ಮದಿ ಹಾಳು ಮಾಡಿದ್ದೆ ನೀವು ಮೊದಲು ಮಾಡಿದ ತಪ್ಪು. ಅದಕ್ಕಿದು ಪನಿಷ್ಮೆಂಟ್ ನಿಮ್ಗೆ. ಅರ್ಥ ಆಯ್ತಾ?
ಆಯ್ತು.
ಹಾ, ಕಾಸು ಕೊಡ್ಲಿಲ್ಲ ಅಂದ್ರೆ ನಾವು ರಿನ್ಯೂವಲ್ ಮಾಡಲ್ಲ ಮೇಡಮ್. ನೀವೇನೇ ತಿಪ್ಪರ್ಲಾಗ ಹಾಕಿದ್ರು, ಯಾರಿಗೆ ಫೋನ್ ಮಾಡ್ಕೊಂಡ್ರು, ಯಾರ ಹತ್ರ ಹೇಳ್ಸ್ಕೊಟ್ರು, ಯಾರಿಂದ ಫೋನ್ ಮಾಡ್ಸಿದ್ರು, ಏನೇ ನಾಟಕ ಮಾಡಿದ್ರು, ನಾನಂತೂ ನಿಮ್ಗೆ ಕಾಂಟ್ರಾಕ್ಟ್ ರಿನ್ಯೂವಲ್ ಮಾಡ್ಕೊಡೋದಿಲ್ಲ, ಯಾವ ಕಾರಣಕ್ಕೂ ಮಾಡ್ಕೊಡೋದಿಲ್ಲ. ಅರ್ಥ ಆಯ್ತಾ?
ಆಯ್ತು.
ಕಾಸು ಕೊಡ್ಲಿಲ್ಲ ಅಂದ್ರೆ ಇದಕ್ಕೆ ಫಿಟ್ ಇಲ್ಲ, ಗೌರ್ಮೆಂಟ್ ಸರ್ವಿಸ್ಗೆ ಕಾಂಟ್ರಾಕ್ಟ್ ಬೇಸಿಸ್ ಆಗ್ಲಿ ರೆಗ್ಯುಲರ್ ಬೇಸಿಸ್ ಆಗ್ಲಿ ಫಿಟ್ ಇಲ್ಲ ಅಂತ ಬರ್ತೇನೆ. ಇನ್ 3 ತಿಂಗಳೊಳಗೆ ಈಕಿನ ಟರ್ಮಿನೇಟ್ ಮಾಡಿ, ಅದ್ರೈತೆ 3 ತರ, 6 ತಿಂಗಳಿಗೆ ಟರ್ಮಿನೇಟ್ ಮಾಡ್ಬೇಕಾ, ವರ್ಷಕ್ಕೆ ಟರ್ಮಿನೇಟ್ ಮಾಡ್ಬೇಕಾ, 3 ತಿಂಗಳಿಗೆ ಟರ್ಮಿನೇಟ್ ಮಾಡ್ಬೇಕಾ ಅಂತ 3 ಕಾಲಮ್ ಇದೆ.
ಹಾಂ. ಹಾಂ ಸರ್.
ಓದಿದ್ದೀರಾ? ಇನ್ 3 ತಿಂಗಳಿಗೆ ಈಕಿನ ಟರ್ಮಿನೇಟ್ ಮಾಡಿ ಅನ್ನೋ ಕಾಲಮ್ಗೆ ಬರಿತೀನಿ.
ಆಯ್ತು.
ಅರ್ಥ ಆಯ್ತಾ?
ಹ್ಞೂ.
3 ತಿಂಗಳಾದ್ಮೇಲೆ ಮನೆಗೆ ಹೋಗಿವ್ರಂತೆ. ಯಾರ ಹತ್ರ ಹೇಳ್ಕೋಬೇಡ್ರಿ.
ಇಲ್ಲ.
ಮೋಹನ್ ಫೋನ್ ಮಾಡಿ ಹೇಳೋದಾಗ್ಲಿ, ಮಂಜುನಾಥ್ ಅವ್ರು ಫೋನ್ ಮಾಡೋದಾಗ್ಲಿ, ನ್ಯೂಸ್ ರಿಪೋರ್ಟರ್ಸ್ಗೆ ಫೋನ್ ಮಾಡಿ ಹೇಳೋದಾಗ್ಲಿ, ಅಲ್ಲಿದನಲ್ಲ ಆರೋಗ್ಯ ರಕ್ಷಾ ಸಮಿತಿ ಅವ್ರ ವಜೀರ್ಗೆ ಫೋನ್ ಮಾಡೋದಾಗ್ಲಿ, ಬೇರೆ ಯಾರು ಮಾಡೋದು ಮಾಡ್ಬೇಡಿ, ನನ್ಗೆಲ್ಲ ಗೊತ್ತಾಗುತ್ತೆ. ನೀವು ಯಾರು ಫೋನ್ ಮಾಡಿದ್ರೆ ಅವ್ರು ನನ್ಗೆ ಫೋನ್ ಮಾಡ್ತಾರೆ. ಮತ್ತೆ ನೀವು ಇನ್ನೋಸೆಂಟ್ ಆಗಿ ಯಾರಿಗೋ ಫೋನ್ ಮಾಡ್ತೀರಾ, ಅಣ್ಣ ನನ್ಗೆ ಹಿಂಗೆ ಈ ತರ ಪ್ರಾಬ್ಲಮ್ ಆಗಿದೆ, ನನ್ ಕೆಲಸ ಮಾಡಿಸ್ಕೊಡ್ರಿ ಅಂತ ನೀವು ಯಾರು ಫೋನ್ ಮಾಡಿ ಹೇಳ್ತೀರಲ್ಲ, ಅವ್ರು ಹಿಂದೆನೆ ನನ್ಗೆ ಫೋನ್ ಮಾಡ್ತಾರೆ, ನನ್ಗೆ ಗೊತ್ತಾಗ್ಬಿಡುತ್ತೆ.
ಆಯ್ತು.
ಅರ್ಥ ಆಯ್ತಾ?
ಆಯ್ತು.
ನೀವೇನ್ ತಿಪ್ಪರ್ಲಾಗ ಹಾಕಿದ್ರು ನನ್ನ ಕಡೆಯಿಂದ ಸೈನ್ ಮಾಡ್ಸ್ಕೊಳಕ್ ಆಗಲ್ಲ. ಅರ್ಥ ಆಯ್ತಾ?
ಆಯ್ತು.
ನೀವೇನೇ ಇಂಜೆಕ್ಷನ್ ರೂಮ್ ಅಲ್ಲಿ ಏನೇ ನಾಟಕ ಮಾಡಿದ್ರು, ಏನೇ ಪ್ರಯತ್ನ ಮಾಡಿದ್ರು ನನ್ನ ಕಡೆಯಿಂದ ಅಂತೂ ನೀವು ಸೈನ್ ಮಾಡ್ಸ್ಕೊಳಕ್ ಆಗಲ್ಲ. ತಿಪ್ಪರ್ಲಾಗ ಹಾಕಿದ್ರು ಸೈನ್ ಮಾಡ್ಸ್ಕೊಳಕ್ ಆಗಲ್ಲ, ಕಾಸು ಕೊಟ್ಟು ಸೈನ್ ಮಾಡ್ಸ್ಕೊಳ್ರಿ. ಅರ್ಥ ಆಯ್ತಾ? ನಾನು ಕಾಸುಗೋಸ್ಕರನೇ ನಿಮ್ಮನ್ನ ಸತಾಯಿಸ್ತಾ ಇರೋದು, ಬೇರೆ ಇನ್ನೇನಕ್ಕೂ ಅಲ್ಲ.
ಆಯ್ತು.
ಅರ್ಥ ಆಯ್ತಾ?
ಆಯ್ತು.
ಕಾಸು ಕೊಟ್ಟು ಕೆಲ್ಸಗಳು, ಕಾಸು ಕೊಟ್ಟು ಸೈನ್ ಮಾಡ್ಸ್ಕೊಂಡು ಹೋಗಿ ಮೇಡಮ್.
ಸರಿ.
ಎಲ್ಲಾದ್ರೂ ಹೋಗಿ TH ಅವ್ರ ಕಾಲು DH ಅವ್ರ ಕಾಲು ಹಿಡ್ಕೊಂಡು ಮತ್ತೆ ಇನ್ನೊಂದ್ಸರಿ ಆರ್ಡರ್ ಹಾಕ್ಸ್ಕೊಳ್ಳಿ. ಆಗ್ಬೋದಾ?
ಆಯ್ತು ಸರ್.
ಹ್ಮ್ ಹ್ಮ್ ನೆಮ್ಮದಿಯಾಗಿ ನಿದ್ದೆ ಮಾಡ್ರಿ, ಊಟ ಮಾಡಿ.
ಸರಿ ಸರ್.